ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ದಿವಂಗತ ಎಂಆರ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಮಲ್ಲಮ್ಮನ ಬೆಳವಡಿಯಲ್ಲಿ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಯೋಜಿಸಿದ ಗುರುವಂದನೆ ಹಾಗೂ ಸ್ನೇಹ ಪುನರ್ಮಿಲನ ಕಾರ್ಯಕ್ರಮ ಡಾಕ್ಟರ್ ಆರ್ ಬಿ ಪಾಟೀಲ್ ಹಳೆ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಆಯೋಜಿಸಲಾಗಿದೆ.
ಮಹೇಶ್ಗೌಡ ರುದ್ರಗೌಡ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಬೆಳವಡಿಯಲ್ಲಿ ಎರಡು ಸಾವಿರದ ಏಳರಿಂದ ಇಲ್ಲಿಯವರೆಗಿನ ಎಲ್ಲ ಬ್ಯಾಚಿನ ವಿದ್ಯಾರ್ಥಿಗಳೆಲ್ಲ ಸೇರಿ ಇವತ್ತು ಗುರುವಂದನ ಸ್ನೇಹ ಪುನರ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮುಖ್ಯವಾಗಿ ಸಂಸ್ಥೆಯ ಮುಖ್ಯಸ್ಥನಾಗಿ ಅವರಿಗೆಲ್ಲರಿಗೂ ಮೊದಲು ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದರೆ ಬಹು ವರ್ಷಗಳ ಒಂದು ಪದ್ಧತಿ, ಭಾರತದ ಒಂದು ಏನು ಗುರು ಪರಂಪರೆಯನ್ನು ಅವರೆಲ್ಲ ಮತ್ತೆ ಪ್ರಾರಂಭಿಸಿದ್ದಾರೆ ಅನ್ನತಕ್ಕಂಥ ಭಾಸ ನಮ್ಗೆ ಆಗ್ತಾಯಿದೆ. ಈ ಶಾಲೆ ಪ್ರಾರಂಭವಾಗುವಂಥ ಸಂದರ್ಭದಲ್ಲಿ ಅನೇಕ ಅಡೆತಡೆಗಳನ್ನು ಮೆಟ್ಟಿ ನಿಂತು ಗ್ರಾಮಸ್ಥರ ಸಹಕಾರ, ಭೂದಾನಿಗಳ ಸಹಕಾರ, ಭೂದಾನಿಗಳಂಥ ನಮ್ಮ ಡಾಕ್ಟರ್ ಆರ್ ಬಿ ಪಾಟೀಲರ ಒಂದು ಸಹಕಾರ, ಆಮೇಲೆ ಇಲ್ಲಿವರೆಗೆ ಆದಂಥ ಎಲ್ಲ ನಮ್ಮ ಜನಪ್ರತಿನಿಧಿಗಳು, ಮುಖ್ಯವಾಗಿ ನಮಗೆ ಇದನ್ನು ಜಗದೀಶ್ ಮೆಟಗುಡ್ ಅವರ ಒಂದು ಕಾಲದಲ್ಲಿ ಇದ್ದಾಗ ಶಾಲೆ ಪ್ರಾರಂಭವಾಯ್ತು ಎರಡು ಸಾವಿರದ ಏಳರಲ್ಲಿ. ತದನಂತರದಲ್ಲಿ ಬಂದಂತಹ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಜಲಗಿ ಅವರು ಈ ಶಾಲೆಗೆ ಅತೀ ಹೆಚ್ಚಿನ ಕಾರ್ಯಗಳನ್ನು ಮಾಡಿಕೊಟ್ರು. ಈ ಮೂರು ಕೊಠಡಿಗಳಿರ್ಬೋದು, ಒಂದಿಷ್ಟು ಎಲ್ಲ ರಿಪೇರಿ ಇರ್ಬೋದು, ಅಥವಾ ಇನ್ನಿತರೆ ಎಲ್ಲ ಕಾರ್ಯಯೋಜನೆಗಳನ್ನು ಅವ್ರು ಮಾಡಿದರು. ಸನ್ಮಾನ್ಯ ಶ್ರೀ ವಿ ಐ ಪಾಟೀಲರಿದ್ದಾಗ ಅನೇಕ ಪೀಠೋಪಕರಣಗಳ ವ್ಯವಸ್ಥೆಯನ್ನು ಸಹಿತ ಈ ಶಾಲೆಗೆ ಮಾಡಿದರು. ಮತ್ತು ನಮ್ಮ ವಿಶೇಷವಾಗಿ ಹೇಳ್ಬೇಕಂದ್ರೆ ಮುಖ್ಯವಾಗಿ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಯವರು ಒಂದು ಕೋಟಿಗಿಂತಲೂ ಹೆಚ್ಚಿಂದು ಎನ್ ಆರ್ ಇ ಜಿ ಒಳಗೆ ಈ ಒಂದು ಶಾಲೆಗೆ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದಾರೆ. ನಾವಿಲ್ಲಿ ಅಮೃತ್ ಸಿಂಚಾಯಿ ಯೋಜನೆ ಒಳಗೆ ಅಂತಕ್ಕಂಥದ್ದೊಂದು ಪ್ರಧಾನಮಂತ್ರಿಗಳ ಅಮೃತ್ ಸಿಂಚಾಯಿ ಯೋಜನೆ ಒಳಗೆ ನಾವು ಗಿಡ ಮರಗಳನ್ನು ಬೆಳೆಸ್ತಕ್ಕಂಥದ್ದೊಂದು ಕಾರ್ಯಕ್ರಮ ಇರ್ಬೋದು, ಶಾಲೆಗೆ ಕಂಪೌಂಡಿನ ನಿರ್ಮಾಣ ಇರ್ಬೋದು, ರಸ್ತೆ ಕಾಲುವೆಗಳ ನಿರ್ಮಾಣ ಇರ್ಬೋದು, ಮತ್ತು ರಸ್ತೆ ಗ್ರೌಂಡ್ಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಇದಕ್ಕೆಲ್ಲಕ್ಕೂ ಸಹಿತ ಪಂಚಾಯಿತಿಯವರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಭಾಳ ಸಹಾಯ ಸಹಕಾರ ಕೊಟ್ಟಿದ್ದಾರೆ. ಮಕ್ಕಳು ಅಷ್ಟೇ, ಇವತ್ತು ನಮ್ಮ ಇಲ್ಲಿ ತಯಾರಾದಂಥ ಪ್ರಾಡಕ್ಟ್ಗಳೆಲ್ಲ ಮುಂದೆ ಕಾಲೇಜಿನ ಕಾಲೇಜಿನ ವಿಭಾಗಗಳಲ್ಲಿ ನಾವು ಡಿಗ್ರಿವರೆಗೆ ಅವ್ರನ್ನ ಫಾಲೋ ಅಪ್ ಮಾಡ್ತೇವೆ. ಅಲ್ಲಿ ಸಹಿತ ಬೈಲಹೊಂಗಲದಂಥ ಪ್ರತಿಷ್ಠಿತ ಶಾಲೆಗಳಲ್ಲಿ ಸಹಿತ ನಮ್ಮ ಶಾಲೆ ಮಕ್ಕಳೇ ಫಸ್ಟು ಸೆಕೆಂಡ್ ಬರ್ತಾ ಇರೋದು ನಮಗೆ ಹೆಮ್ಮೆಯ ಸಂಗತಿ. ಇಲ್ಲಿರ್ತಕ್ಕಂಥ ಗುರು ಬಳಗ ಎಲ್ಲರೂ ಸೇರಿಕೊಂಡು ಉತ್ತಮವಾದಂಥ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಮುಂಜಾನೆ ಒಂಬತ್ತರಿಂದ ಐದು ಗಂಟೆವರೆಗೆ ನಮ್ಮ ಕ್ಲಾಸ್ಗಳು ಇಲ್ಲಿ ಇರ್ತವೆ. ಈ ವಿದ್ಯಾರ್ಥಿಗಳು ಸಹಿತ ಬಹಳಷ್ಟು ನಮಗೆ ವಿಧೇಯರಾಗಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಸಹಕಾರ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಮಗೆ ಇಮ್ಮಡಿಗೊಂಡದ್ದು ಏನಪ್ಪ ಅಂದ್ರೆ ಈ ಗುರುವಂದನೆ ಕಾರ್ಯಕ್ರಮವನ್ನು ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಕೂಡಿಕೊಂಡು ಮಾಡ್ತಕ್ಕಂಥದ್ದು ವಿಶೇಷವಾಗಿ ಎಲ್ಲ ಗುರುಗಳಿಗೆ ಒಂದು ಎ ಸ್ಫೂರ್ತಿ ಅಂತ ತಂದು ಕೊಟ್ಟತಿ. ಅವ್ರು ಏನು ಮಾಡ್ತಾರೆ ಅಂದ್ರೆ ಹಳೇ ಶಿಕ್ಷಕರನ್ನ ಎಲ್ಲರನ್ನೂ ಸೇರಿಸಿ ನಮ್ಮ ಪುನರ್ ಅವರು ತಮ್ಮ ಸ್ನೇಹ ಪುನರ್ಮಿಲನ ಅಷ್ಟೇ ಅಲ್ಲ, ನಮ್ಮ ಗುರುಬಳಗದ ಪುನರ್ಮಿಲನಕ್ಕೂ ಅವರು ಒಂದು ಆದ್ಯಂತವಾಗಿ ಸಾಧ್ಯಂತವಾದಂಥ ಈ ಕಾರ್ಯವನ್ನು ಮಾಡಿದ್ದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನು ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಎಲ್ಲ ಶಿಕ್ಷಕರ ಪರವಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಗುರು ಪರಂಪರೆ ಮುಂದುವರಿಲಿ, ತಮಗೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನು ಆಶಿಸ್ತಾ ಇದ್ದೇನೆ.